ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಮೈಸೂರು ಜಿಲ್ಲೆಯಿಂದ ಕೊಡಗು ಜಿಲ್ಲೆಗೆ ಮತ್ತೆ ಪ್ರಯಾಣ ಮಾಡ್ತಾ ಇದ್ದೀನಿ. ಸೊ ಈಗ ಮೈಸೂರು ಜಿಲ್ಲೆ ಆಯಿತು, ಇದು ಕೊಡಗು ಜಿಲ್ಲೆ. ಏನು ಈ ಸೇತುವೆ ದಾಟಿದ್ರೆ ಸಾಕು, ನಮ್ಗೆ ಕೊಡಗುಗೆ ಬಂದ್ಬಿಡ್ತೀವಿ. ಸೊ ಇವತ್ತು ಮಡಿಕೇರಿ ಮಡಿಕೇರಿ ಸುತ್ತಮುತ್ತ ಇರ್ತಕ್ಕಂಥ ಒಂದೆರಡು ಪ್ರವಾಸಿ ತಾಣಗಳ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಸೊ ಇದು ಕುಶಾಲನಗರ. ಸೊ ಸ್ವಲ್ಪ ಆದಷ್ಟು ಚಿಕ್ಕದಾಗಿ ಚೊಕ್ಕವಾಗಿ ವಿಡಿಯೋ ಮಾಡ್ತೀನಿ. ಸುಮ್ಮನೆ ಉದ್ದುದ್ದ ಯಾಕೋ ಚೆನ್ನಾಗಿಲ್ಲ ಅನಿಸ್ತು, ಅದಕ್ಕೋಸ್ಕರ ಚಿಕ್ಕದಾಗಿ ಚೊಕ್ಕದಾಗಿ ಮಾಡ್ತೀನಿ. ಸೊ ಇದು ಕುಶಾಲನಗರ ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ನೆಕ್ಸ್ಟು ಸುಂಟಿಕೊಪ್ಪದಲ್ಲಿ ಒಂದು ವಿಡಿಯೋ ಕ್ಲಿಪ್ ತೆಗಿತೀನಿ, ದಯವಿಟ್ಟು ನಿರ್ ವಂದನೆಗಳು. ತಮ್ಮ ಪ್ರಯಾಣ ಸುಖಕರವಾಗಿರಲಿ. ಪಟ್ಟಣ ಪಂಚಾಯಿತಿ ಕುಶಾಲನಗರ. ನೋಡಿ, ನಾವು ಕುಶಾಲನಗರ ಬಿಟ್ಟು ಬರಬೇಕಾದ್ರೆ ಇಲ್ಲಿ ಒಂದು ನಿಸರ್ಗಧಾಮ ಅಂದ್ಬಿಟ್ಟು ಇಲ್ಲಿ ಒಂದು ಪ್ರಕೃತಿಯ ವನಸಿರಿಯನ್ನು ನಾವು ನೋಡ್ಬೋದು. ನೋಡಿ, ಕಾವೇರಿ ನಿಸರ್ಗಧಾಮ. ಸೊ ನಾನು ಒಂದ್ಸಲ ಹೋಗಿದ್ದೀನಿ ಆಲ್ರೆಡಿ. ಬಂದಂತಹ ಪ್ರವಾಸಿಗರು ತಾವು ಸಹ ಹೋಗಿ ತುಂಬ ಚೆನ್ನಾಗಿರ್ತದೆ, ವೆರಿ ನೈಸ್. ತಾವು ಸಹ ಹೋಗ್ಬೋದು. ಒಳಗಡೆ ಎಲ್ಲ ನಿಮಗೆ ಏನೋ ಒಂದು ಅಲ್ಲಿ ಆಟವಾಡಲು ಒಂದು ಸ್ಪೋರ್ಟ್ಸ್ ಇದೆಲ್ಲ ಇರ್ತದೆ. ಹಾಗೆ ಅಲ್ಲಿ ನೀರು ನೀರಲ್ಲಿ ಬೋಟ್ ಕ್ಯಾಂಪ್ ಎಲ್ಲ ಮಾಡ್ಬೋದು. ಆಮೇಲೆ ಇದು ಜಿಂಕೆಗಳೆಲ್ಲ ಇರ್ತವೆ, ಒಂಥರ ಚೆನ್ನಾಗಿರ್ತದೆ. ಹಾಂ, ಸೊ ಬರ್ತಕ್ಕಂಥ ಪ್ರವಾಸಿಗರು ಒಮ್ಮೆ ವಿಸಿಟ್ ಮಾಡಿ. ವಾವ್, ಇಲ್ಲಿ ನೋಡಿ ಯಾವ ರೀತಿ ಈ ಒಂದು ಜಿರಾಫೆ ಮತ್ತು ಇನ್ನಿತರ ಪ್ರಾಣಿ ಪಕ್ಷಿಗಳನ್ನು ನಾವು ವೀಕ್ಷಣೆ ಮಾಡ್ಬೋದು. ಸೊ ಇದೆಲ್ಲ ಸೇಲ್ಸ್ ಅನ್ಸುತ್ತೆ. ಸೊ ಈ ನಿಸರ್ಗ ಧಾಮದಿಂದ ಸ್ವಲ್ಪ ಮುಂದೆ ಬಂದರೆ ಈ ಒಂದು ವೀಕ್ಷಣೆಗಳು ಸಿಗುತ್ತೆ ನಿಮ್ಗೆ. ರಸ್ತೆ ಉದ್ದಕ್ಕೂ ಜೇನುತುಪ್ಪ ಮತ್ತು ಇನ್ನಿತರ ಕಾಡು ಗಿಡಮೂಲಿಕೆಯ ಪದಾರ್ಥಗಳನ್ನು ಮಾರಾಟವನ್ನು ಮಾಡ್ತಾರೆ. ಸೊ ಇದು ಏನು ಈ ಸರ್ಕಲ್ ಇದೆ ಇಲ್ಲಿ ನೋಡ್ಕೊಳ್ಳಿ. ಸೊ ಇಲ್ಲಿ ಲೆಫ್ಟ್ ಹೋದರೆ ದುಬಾರೆಗೆ ಹೋಗ್ಬೋದು. ನೋಡಿ, ಗುಡ್ಡೆ ಹೊಸೂರು ಅಂತಕ್ಕಂಥ ಸ್ಥಳ. ಇಲ್ಲಿ ಲೆಫ್ಟ್ ಹೋದರೆ ದುಬಾರೆ ಮತ್ತು ಚಿಕ್ಲಿ ಬೆಟ್ಟ, ಸಾರಿ ಚಿಕ್ಲಿ ಹೊಳೆ, ಇವೆರಡು ಸ್ಥಳಕ್ಕೆ ಹೋಗ್ಬೋದು. ನಾನು ಲಾಸ್ಟ್ ಟೈಮು ವೀಡಿಯೋ ಪ್ರಸಾರ ಮಾಡಿದ್ದೀನಿ. ನನ್ನ ಹಿಂದಿನ ವೀಡಿಯೋ ವೀಕ್ಷಣೆ ಮಾಡಿ ನಿಮಗೆ ದುಬಾರೆ ಕ್ಯಾಂಪು ಮತ್ತು ಚಿಕ್ಲಿ ಹೊಳೆ ಎರಡೂ ಸಹ ಸಿಗುತ್ತೆ. ಸೊ ಈಗ ನಾನು ಮಡಿಕೇರಿ ಮಡಿಕೇರಿ ಪಕ್ಕದಲ್ಲಿ ನಮ್ಗೆ ಎರಡು ಸ್ಥಳಗಳಿದೆ. ಒಂದು ಕೋಟೆ ಬೆಟ್ಟ, ಮತ್ತೊಂದು ಏನು mandal patti ಅಂತ ಇದೆ. ಎರಡು ವ್ಯೂ ಪಾಯಿಂಟ್ನ ಸೆರೆ ಹಿಡಿಯೋಣ ಅಂತ ಹೋಗ್ತಾ ಇದ್ದೀನಿ, ದಯವಿಟ್ಟು ನಿರೀಕ್ಷಿಸಿ. ವಾವ್, ಇಲ್ಲಿ ನೋಡಿ ಏನಿದು, ಹಾಟ್ ಏನದ ಚಾಕ್ಲೇಟ್ ಸ್ಪೈಸಾ.
ಓಹೋ, ಒಂದು ಗೊಂಬೆ ಮಾಡಿ ನಿಲ್ಲಿಸ್ಬಿಟ್ಟವ್ರೆ, ಕರೆಂಟ್ ಕಲೆಕ್ಷನ್ ಕೊಟ್ಬಿಟ್ಟು. ಅದು ಕೈನ ಹಿಂಗೆ ಹಿಂಗೆ ತಡೀತಾ ಇರ್ತದೆ, ಬನ್ನಿ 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 ಅಂತ, ನಿಲ್ಲಿಸಿ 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 ಅಂತ. ನಾವು ಕುಶಾಲನಗರ ಬಿಟ್ಟು ಏನ ಒಂದು ಸಿಟಿ ಬಿಟ್ಟು ಬರ್ಬೇಕಾದ್ರೆ ಸುಂಟಿಕೊಪ್ಪ ನೋಡಿ ಹತ್ತು ಕಿಲೋಮೀಟರ್ ಅಂತ ಐತೆ. ಸೊ ಈ ಸ್ಥಳದಲ್ಲಿ ಇಲ್ಲೊಂದು ಭಯಾನಕರವಾದಂತಹ ಒಂದು ಅರಣ್ಯ ಪ್ರದೇಶ ಸಿಗುತ್ತೆ. ಸೊ ಈ ಅರಣ್ಯ ಪ್ರದೇಶದಲ್ಲಿ ಆನೆಗಳು ಆಗಾಗ ರಸ್ತೆನ ದಾಟ್ತವೆ ಅಂತಕ್ಕಂಥ ಮಾಹಿತಿ ಇದೆ. ಸೊ ನಾನು ಈ ರಸ್ತೆನಲ್ಲಿ ನನಗೇನು ಹೊಸ್ತಲ್ಲ, ಸುಮಾರು ಒಂದು ಏಳೆಂಟು ಸಲ ಹೋಗಿದ್ದೀನಿ ಈ ರಸ್ತೆನಲ್ಲಿ. ಹ್ಮ್ ಆದ್ರಿಂದ ದಯವಿಟ್ಟು ಪ್ರವಾಸಿಗರು ಸ್ವಲ್ಪ ಕೇರ್ಫುಲ್ ಆಗಿ ಬಂದ್ರೆ ಒಳೀತು. ಹ್ಮ್ ನೋಡಿ ಇಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ ಆನೆ ದಾಟುವ ಸ್ಥಳ ಅಂದ್ಬಿಟ್ಟು. ನೋಡಿ, ಗೋ ಸ್ಲೋ ಎಲಿಫೆಂಟ್ಸ್. ಆ ನೋಡ್ಕೊಳ್ರಪ್ಪ, ಇದುವೇ ಸುಂಟಿಕೊಪ್ಪ. ಸುಂಟಿಕೊಪ್ಪ ಏನೋ ಒಂದು ಇಪ್ಪತ್ತು ಕಿಲೋಮೀಟ್ರನ ಐತೆ ಇದಕ್ಕೆ. ಅದಪ್ಪ ಅದು ಕೊಡಗು. ಕೊಡಗು ಮಡಿಕೇರಿ ನೋಡ್ರಿ ಎರಡೂ ಒಂದೇ ಅಂತ. ನಾವು ನಾನು ಹುಡ್ಕೋದು ಕೊಡಗು ಎಲ್ಲಿದ್ದು ಕೊಡಗು ಎಲ್ಲಿದ್ದು ಅಂತ. <laughs> ಕೊಡಗು ಮಡಿಕೇರಿ ಎರಡೂ ಒಂದೇ ಅಂತೆ. ಕೊಡಗು ಜಿಲ್ಲೆ, ಮಡಿಕೇರಿ ತಾಲೂಕು. ಸುಂಟಿಕೊಪ್ಪ ಝೀರೋ, ಮಾದಾಪುರ ಹತ್ತು, ಸೋಮವಾರಪೇಟೆ ಮೂವತ್ತು, ಮಡಿಕೇರಿ ಎಷ್ಟು ಅಂತ ಹಾಕಿಲ್ಲ. ಒಂದು ಇಪ್ಪತ್ತು ಇರಬೇಕು, ಇಪ್ಪತ್ತು ಇಲ್ಲ ಕಡಿಮೆ ಇರುತ್ತೆ. ಒಂದು ಹದಿನೆಂಟು ಅಲ್ಲೇ ಇತ್ತು, ಒಂದು ಹದಿನೈದು ಇದೆ ಕರೆಕ್ಟ್. ಇದು ಸುಂಟಿಕೊಪ್ಪ. ಸೊ ನೆಕ್ಸ್ಟ್ ಕೊಡು ಕೊಡಗು ಮಡಿಕೇರಿ ಎರಡಕ್ಕೂ ಹೋಗೋಣ ಬನ್ನಿ. ಅಯ್ಯೋ ಈ ಲಾರಿಯವರು ಯಪ್ಪ ಸೈಡೇ ಕೊಡ್ತಾ ಇಲ್ಲ ನೋಡು. ಹಾಂ, ಎಷ್ಟು ಗಾಡಿ ಬರ್ತೈತೆ ಗೊತ್ತು ಹಿಂದೆ. ಹಾಂ, ಈ ಪುಣ್ಯಾತ್ಮ ಓವರ್ಟೇಕೇ ಮಾಡ್ತಾ ಇಲ್ಲ, ಅದು ಯಾಕಂತ ಗೊತ್ತಿಲ್ಲ. ಸುಮಾರು ಹತ್ತು ಹದಿನೈದು ಕಿಲೋಮೀಟ್ರ್ ನೋಡಿ ಹಿಂಗೇ ಹೋಯ್ತಾ ಇದೆ. ತಿರಿಗೆ ತಲೆನೇ ಕೆಟ್ಟೋಯ್ತತೆಗೆ.
ಆ ಪುಣ್ಯಾತ್ಮ ಕಾರ್ನ ಓವರ್ಟೇಕೆ ಹೊಡಿತಾ ಇಲ್ಲ. ಸುಮಾರು ಕಡೆ ಅವಕಾಶ ಸಿಕ್ತು. ಹಾಂ ನೋಡಿ ಇವ್ರು ಹೊಡಿತಾ ವೈಟು. ಅಯ್ಯೋ ಅಯ್ಯೋ ಅಯ್ಯೋ, ವೈಟ್ ಕಾರ್ನವ್ರು ಖಂಡಿತ ಹೊಡ್ಕೋತಾರೆ ನೋಡ್ಕೊಳ್ಳಿ. ನೋಡಿ ಎಷ್ಟು ಕಾರ ಗೊತ್ತ ಹಿಂದೆ. ಹಾಂ ಸ್ವಲ್ಪ ನೋಡಿ ಈ ಥರ ನೋಡ್ಬಿಟ್ಟು ಸ್ವಲ್ಪ ಸೈಡ್ಗೆ ಹೋದ್ರೆ ಸರಿ ಆಯ್ತದೆ ಲಾರಿಯವರು. ನೋಡಿ ವೈಟ್ ಕಾರ್ನವರು ಹೊಡೆದ್ರು ಕಡ್ರವರು, ಪರವಾಗಿಲ್ಲ. ನೋಡಂಗೆ ಹೊಡ್ಕೋಬೇಕು, ಓವರ್ಟೇಕ್ ಹೊಡ್ಕೋಬೇಕು. ಇವರಿಬ್ರು ತುಂಬ ಲಗೇಜ್ ಇರ್ತಕ್ಕಂಥವ್ರು ಏನು ಮಾಡ್ತಾವ್ರೆ, ಸೈಡೇ ಕೊಡೋದಿಲ್ಲ, ಇಬ್ರು ಒಟ್ಟೊಟ್ಟಿಗೆ ಹೋಯ್ತವ್ರೆ. ಸ್ವಲ್ಪ ಸೈಡ್ ಕೊಟ್ಬಿಡ್ಬೇಕು, ಹೋಗಿ ಏನ್ಬಿಟ್ಟು ಕೈಲಿ ಸಿಗ್ನಲ್ ಮಾಡ್ಬಿಟ್ರೆ ಹೊರ್ಟೋಯ್ತಾರೆ ಎಲ್ಲ. ಎರಡು ಕಾರು ಓವರ್ಟೇಕ್ ಆಯಿತು ಸದ್ಯ, ಇದು ಮೂರನೇದು. ಗಾಡಿಗಳು ಬಂದ್ಬಿಡವಂತ ಭಯ ನಮಗೂ. ನೀನು ಓವರ್ಟೇಕ್ ಹೊಡಿಯೋ ಮೊದಲು ಅಂತ ಅನ್ಬೇಡಿ. ಅಲ್ಲಿ ನೋಡಿ, ಹಾಂ ನನಗೆ ಸ್ವಲ್ಪ ಗ್ಯಾಪ್ ಸಿಕ್ಕರೆ ಸಾಕು, ನುಕ್ಕೊಂಡು ಹೊರ್ಟೋಯ್ತೀನಿ. ಓಹೋಹೋ, ನಮ್ಮ ಗಾಡಿಗಳು ಬರೋದು ಕಾಣಿಸಲ್ಲ ಈ ಲಾರಿಲಿ. ಕೆ ಎಲ್ ಕೇರಳದ್ದು, ಕೇರಳ ತಾನೆ ಕೆ ಎಲ್ ಅಂದರೆ?
ಹಾಂ, ಕೇರಳ.
ಹಾಂ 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 ಹೋಗಪ್ಪ ಸ್ವಾಮಿ, ನೀನೇ ಹೋಗು, ನೀನು ಸವಾಸವೇ ಬೇಡ, ನಾನು ಬರೋದೇ ಇಲ್ಲ, ನಿಧಾನಕ್ಕೆ ಹೋಗ್ತೀನಿ. ಇಲ್ಲೊಂದು ದೇವಸ್ಥಾನ ಇದೆ, ಲಾಸ್ಟ್ ಟೈಮ್ ಒಂದ್ಸಲ ವೀಡಿಯೋ ಮಾಡಿದ್ದಿದ್ದು. ಎಸ್ ನೋಡ್ಕೊಳ್ಳಿ, ಭದ್ರಕಾಳೀಶ್ವರ ದೇವಸ್ಥಾನ, ಬೆದಗಲ್. ಪೂಜಾ ಸಮಯ ಹನ್ನೆರಡರಿಂದ ಒಂದು, ಸಂಜೆ ಆರರಿಂದ ಏಳು, ಬೆಳಿಗ್ಗೆ ಆರರಿಂದ ಏಳು. ವಾವ್, ಕಾಣಿಕೆ ಉಂಡಿ. ಏನು ಬೆದಗಲ್ ಭದ್ರಕಾಳೀಶ್ವರಿ ದೇವಸ್ಥಾನಕ್ಕೆ ಬಂದು ಒಂದ್ಸಲ ಸಲ್ಯೂಟ್ ಮಾಡಿ ಹೋಗ್ರಪ್ಪ, ದರ್ಶನ ಪಡೆಯೋದು. ಅಲ್ಲಿ ಮೇಲ್ಗಡೆ ಹೋಗ್ಬೇಕು. ಸೊ ಲಾಸ್ಟ್ ಟೈಮ್ ಇಲ್ಲಿ ವಿಡಿಯೋ ಮಾಡಿದೆ ಒಂದ್ಸಲ. ನೋಡಿ ಎಷ್ಟೊಂದು ವಾಹನ ಹೋಗ್ತಾ ಇದೆ ಇಲ್ಲಿ, ನೋಡ್ಕೊಳ್ಳಿ. ಆ ಒಂದು ಲಾರಿ ಅವನು ಪುಣ್ಯಾತ್ಮ ಅವನು ಸೈಡೇ ಕೊಡೋದಿಲ್ಲ ವಾಹನಗಳಿಗೆ. ನೋಡಿ ಎಷ್ಟೊಂದು ಲೈನು ಕೊಯ್ತಾ ಇದೆ. ಹಾಂ ಅಲ್ಲಿ ನೋಡಿ, ಅಲ್ಲೋಯ್ತಾ ಲಾರಿ, ಎಷ್ಟು ವಾಹನಗಳು ಹೋಯ್ತಾ ಇದೆ ನೋಡಿ ಇಲ್ಲಿ ನೋಡ್ಕೊಳ್ಳಿ. ಹಾಂ, ಯಾವ ರೀತಿ ಜಾಮ್ ಆಗ್ತಾ ಇದೆ ನೋಡ್ಕೊಳ್ಳಿ, ಎಷ್ಟು ವಾಹನ ಇದೆ. ಹಾಂ, ಒಂದಷ್ಟು ವಾಹನಗಳಿಗೆ ಅವನು ಸೈಡ್ ಕೊಟ್ರೆ ಹೊರಟಾಗ್ತಾರೆ, ಸೈಡೇ ಕೊಡಲ್ಲ. ಹುಲ್ಲಿನ ಲಾರಿ ಅವೆರಡು ಲಾರಿ ಮಾಡೋ ಎಡವಟ್ಟು ವಾಹನಗಳಿಗೆ ತುಂಬ ಎಡವಟ್ಟು. ಅಬ್ಬಾ ಸದ್ಯ ಪುಣ್ಯಾತ್ಮ ಸೈಡ್ಗೆ ಹಾಕ್ತಾ ಕಣಪ್ಪ, ಸೈಡ್ಗೆ ಹಾಕ್ತಾ, ನೀ ಇಲ್ಲೇ ಇರೋ ತಂದೆ. ಎಷ್ಟು ವಾಹನಗಳು ಬರ್ತೈತೆ ನೋಡಿ ಹಿಂದೆ, ಸ್ವಲ್ಪ ಸೈಡ್ ಕೊಟ್ಟಿದ್ರೆ ಹೊರಟಾಗ್ತಾರೆ. ದಯವಿಟ್ಟು ಹೆವಿ ಲೋಡ್ ವಾಹನಗಳು ಬರ್ತಕ್ಕಂಥ ಕಾರ್ನವ್ರಿಗೆ, ವಿಶೇಷವಾಗಿ ಕಾರ್ನವ್ರಿಗೆ ಸೈಡ್ ಕೊಟ್ಬಿಡಿ. ಯಾಕಂದ್ರೆ ನಿಮ್ಮ ಹಿಂದೆ ಲೈನಕ್ಕೂ ಜಾಯಿಂಟಲ್ಲಿ ಬರಬೇಕಾಗುತ್ತೆ, ಆ ಕೆಲಸ ಆಗಬಾರ್ದು. ಸೊ ಇದುವೇ ಮಡಿಕೇರಿ, ಹತ್ತತ್ರದಲ್ಲಿದ್ದೀವಿ, ಇನ್ನೂ ಬಂದಿಲ್ಲ ಮಡಿಕೇರಿ. ಮಡಿಕೇರಿ ಎಂಟ್ರೆನ್ಸ್ ನೋಡ್ಕೊಳ್ಳಿ. ಸುಸ್ವಾಗತ ನಗರಸಭೆ ಮಡಿಕೇರಿ. ಬಹುಶಃ ಮಡಿಕೇರಿ ಇನ್ನೊಂದೇ ಒಂದು ಕಿಲೋಮೀಟ್ರ್ ಅನ್ಕೋತೀನಿ ನೋಡಿ. ಇಲ್ಲಿಂದ ಸೂಪರ್ ವ್ಯೂ ಸಿಗುತ್ತೆ, ವೀಕ್ಷಣೆ ಮಾಡಿ. ಮಡಿಕೇರಿಗೆ ಕಂಪ್ಲೀಟ್ ವಿಡಿಯೋ ಹಾಕ್ತೀನಿ, ಕಂಪ್ಲೀಟ್ ಒಂದು ಹತ್ತು ಹದಿನೈದು ನಿಮಿಷದ ಒಂದು ವಿಡಿಯೋ ಹಾಕ್ಕೊಡ್ತೀನಿ. ದಯವಿಟ್ಟು ಕಣ್ ತುಂಬ್ಕೊಳ್ರಪ್ಪ. ಮಡಿಕೇರಿನ ಕೆಲವ್ರು ನೋಡಿರಲ್ಲ ಗುರು, ಸಾಮಾನ್ಯವಾಗಿ ಎಲ್ಲ ನೋಡಿರ್ತಾರೆ, ಕೆಲವ್ರು ನೋಡೋಕೆ ಸಾಧ್ಯ ಇಲ್ಲ. ಸೊ ನಮ್ಮ ಮಡಿಕೇರಿ ಸುತ್ತಮುತ್ತ ಎಷ್ಟು ಟೂರಿಸ್ಟ್ ಸ್ಪಾಟ್ಗಳಿದೆ, ಇದ್ರ ಸಂಬಂಧಿತ ಒಂದು ಅಪ್ಡೇಟ್ ನೀಡ್ತೀನಿ. ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ ಅಂತ ಬೋರ್ಡ್ ಹಾಕವ್ರೆ, ಪ್ರಯೋಜನ ಇಲ್ಲ. ಯಾಕೆಂದ್ರೆ ಪ್ಲಾಸ್ಟಿಕ್ನ ಬ್ಯಾನ್ ಮಾಡಿಬಿಡ್ಬೇಕು, ಕಂಪ್ಲೀಟ್ ಬ್ಯಾನ್. ಸರ್ಕಾರದ ವತಿಯಿಂದನೇ ಪ್ಲಾಸ್ಟಿಕ್ ತಯಾರಿಕಾ ಕೇಂದ್ರಗಳನ್ನ ಮುಚ್ಚಿಸಿದ್ರೆ ಮಾತ್ರ ಪ್ಲಾಸ್ಟಿಕ್ಕೇ ಅಂತ್ಯ ಅನ್ನೋದು ಸಿಗುತ್ತೆ, ಇಲ್ಲಾಂದ್ರೆ ಯಾವ ಕಾರಣಕ್ಕೂ ಸಿಗಲ್ಲ. ಪ್ಲಾಸ್ಟಿಕ್ ಯಾವತ್ತಿದ್ರೂ ಪರಿಸರಕ್ಕೆ ಮಾರಕ. ಎಸ್, ಮಡಿಕೇರಿ ಎಂಟ್ರಿ ಆಯ್ತಾ ಇದ್ದೀವಿ. ಇಲ್ಲೊಂದು ಬ್ಯೂಟಿಫುಲ್ ವ್ಯೂ ಇರ್ಬೇಕಲ್ಲ, ಕೂರ್ಗ್ ಪ್ಯಾಲೇಸ್ ಇಲ್ಲಿಂದ ಶುರುವಾಗುತ್ತೆ ಮಡಿಕೇರಿ. ಎಸ್, ಇಲ್ಲೆಲ್ಲ ವ್ಯೂ ತುಂಬಾ ಚೆನ್ನಾಗಿದೆ.
ನೋಡಿ, ಕೊಡಗು ಜಿಲ್ಲಾ ಪಂಚಾಯತ್ ಅಂತ ಹಾಕವ್ರೆ. ಈ ಕೊಡಗು ಮಡಿಕೇರಿ ಎರಡು ಒಂದೇ ಅಂತೆ. ಹೆಂಗೆ ನಾನು ಕೊಡಗುನ ಹುಡ್ಕೋದು, ಎಲ್ಲಿದ್ದು ಕೊಡಗು? ಗೂಗಲ್ ಮ್ಯಾಪ್ ಹಾಕಿ ಸರ್ಚ್ ಮಾಡೋದು, ಅದು ನೋಡ್ರೆ ಒಂದು ಹಳ್ಳಿ ತೋರಿಸ್ತದೆ Kodagu. Mangaluru straight, Bantwal straight, Sullia straight, Puttur straight. ಅಯ್ಯಯ್ಯ, ಮಡಿಕೇರಿ ಲೆಫ್ಟ್ ತೋರಿಸ್ತಾ?
ಅದೇ ಸ್ಟ್ರೈಟ್ ಸ್ಟ್ರೈಟ್.
ಇದೇ ತಾನೇ ಮಡಿಕೇರಿ?
ಹಾಂ,
ಮತ್ತೆ ಲೆಫ್ಟ್ ತೋರಿಸ್ತದ?
ಇದು ಚಟ್ಟಳ್ಳಿ, ಸಿದ್ದಾಪುರ ಚಟ್ಟಳ್ಳಿ.
ಹಾಂ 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 ನೋಡ್ಕೊಳ್ರಪ್ಪ. ಮಡಿಕೇರಿ ಸಿಪಾಯಿ ಶ್ರೀ ರಾಜೇಶ್ವರಿ ಕ್ಷೇತ್ರ, ಮಂಡ್ರಾಳದೇವಿ, ಪ್ರೆಸ್ಟೀಜ್ ರೆಸಿಡೆನ್ಸಿ, ಮಡಿಕೇರಿ. ಏನು ಈ ಒಂದು ಪಟ್ಟಣ ಪ್ರದೇಶದ ಒಂದು ಬ್ಯೂಟಿಫುಲ್ ಆದಂತಹ ವ್ಯೂವನ್ನು ಎಲ್ಲ ಪ್ರವಾಸಿಗರಿಗೆ ತೋರ್ಪಡಿಸಲಾಗ್ತಾ ಇದೆ. ಕಣ್ತುಂಬ್ಕೊಳ್ಳಿ. ನಿಮ್ಗೆ ಗೊತ್ತು, ನನ್ನ ವಿಡಿಯೋಗಳೆಲ್ಲ ಬರೀ ಊರು ಕೇರಿ ತೋರ್ಸೋದೇ ಇರೋದು ಅಲ್ವಾ? ನಮ್ಮ ಒಂದು ವಿಡಿಯೋಗಳ ಒಂದು ಮಹತ್ವ ಆಗಿದೆ. ಅಲ್ಲಿ ನೋಡಿ, ಆ ಗುಡ್ಡೆ ಮೇಲೆಲ್ಲ ಮನೆಗಳು ಹೆಂಗಿದೆ. ಹಾಂ, ಸೊ ಇಲ್ಲೆಲ್ಲ ಡೌನ್ ಹೋದ್ರೆ ಇಲ್ಲಿ ನಮಗೆ ಏನಿದು ಹಾಸ್ಪಿಟ್ಲಾ? ಓ, ಏನು ಗುರು ಇದು ಹಾಸ್ಪಿಟ್ಲ್ ಹಿಂಗದ, ಚೆನ್ನಾಗಿ ಮಾಡಾರಪ್ಪ. ಓ, ಮಡಿಕೇರಿ ಹಾಸ್ಪಿಟ್ಲು ಭಾಳ ಅದ್ದೂರಿಯಾಗಿ ಮಾಡಿದ್ದಾರೆ ಆಸ್ಪತ್ರೆ. ವಿರಾಜಪೇಟೆ, ಸುಳ್ಯ, ಮಡಿಕೇರಿ, ತಲಕಾವೇರಿ. ಇವತ್ತು ಈ ಮಡಿಕೇರಿ ಏನು ಈ ಬಸ್ ನಿಲ್ದಾಣದ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿ ತದನಂತರ ನಾನೊಂದು ಮ್ಯಾಪ್ ಹಾಕ್ತೀನಿ. ಎಲ್ಲಿಗೆ ಅಂದರೆ ನೋಡಿ, ಕೊಡಗು ಜಿಲ್ಲೆ ಸಹಕಾರ ಕೇಂದ್ರ ಬ್ಯಾಂಕ್ ಮಡಿಕೇರಿ ಅಂತ ಹಾಕಿದ್ದಾರೆ ನೋಡಿ. ಇಲ್ಲಿ ಲೆಫ್ಟು ಸ್ವಲ್ಪ ಒಳಗೆ ಹೋಗಿ ಬಸ್ ಸ್ಟ್ಯಾಂಡ್ ಒಂದು ರೌಂಡ್ ಹೊಡೆದು ಬಂದ್ಬಿಡ್ತೀನಿ. ಸೊ ಇಲ್ಲಿಂದ ಇನ್ನೊಂದು ಗೂಗಲ್ ಮ್ಯಾಪ್ ಹಾಕ್ತೀನಿ.
ಸೊ ಅದು ಮಂಗಳೂರು ಮಂಗಳೂರು ರಸ್ತೆ ಅದು. ಇದು ಬಸ್ ಬಸ್ ಸ್ಟ್ಯಾಂಡ್ಗೆ ಹೋಗ್ತಕ್ಕಂಥ ರಸ್ತೆ. ಸ್ಟ್ರೈಟ್ ಹೋಗಿ ಬಲ್ಕೋಬೇಕು. ಕಾವೇರಿ ಕಲಾಕ್ಷೇತ್ರ ಮಡಿಕೇರಿ. ಸೊ ನಮ್ಮ ಜಾನಪದ ಹಾಡುಗಳಲ್ಲಿ ಮಡಿಕೇರಿಯ ಒಂದು ಪ್ರಾಮುಖ್ಯತೆ ತುಂಬಾ ಇದೆ. ಸೊ ನಮ್ಮ ಸಿದ್ದಪ್ಪಾಜಿ ಕತೆ, ಮಹದೇಶ್ವರನ ಕತೆ ನೋಡಿದ್ಲೆಲ್ಲ ಬರುತ್ತೆ ಮಡಿಕೇರಿಯ ಒಂದು ಮಹತ್ವ. ಎಸ್ ನೋಡ್ಕೊಳ್ಳಿ ಮಡಿಕೇರಿ ಇದು. ಓ ಅಣ್ಣ ಇದೇನಪ್ಪ ಲಾಂಗ್ ಹಿಡ್ಕೊಂಡು ಹೋಯ್ತಾ, ಛೋಟಾ ಲಾಂಗು, ನೀಲ್ ಕಿಚನ್. ಎಸ್, ಇದು ಮಡಿಕೇರಿಯ ಒಂದು ವ್ಯೂ ನೋಡಿ. ಲೆಫ್ಟು ಡೌನಲ್ಲಿ ಬಸ್ ನಿಲ್ದಾಣ ಇದೆ ನೋಡಿ ಹೇಗಿದೆ. ಹಾಂ ಎಸ್, ಹಾಂ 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 ಓಕೆ ಓಕೆ. ನೋಡ್ರಿ ಮಡಿಕೇರಿ ಸಿಟಿ ಎಷ್ಟು ದೊಡ್ಡದಾಗೈತೆ ಕಣ್ರಿ, ಪರವಾಗಿಲ್ಲ. ಇದು ಬಸ್ ಸ್ಟ್ಯಾಂಡು ನೋಡಿ, ಇದು ಬಸ್ ಸ್ಟ್ಯಾಂಡು. ಇಲ್ಲಿ ನೋಡಿ ಈ ಡೌನು ನೋಡ್ಕೊಳ್ಳಿ. ನೋಡಿ ಇಲ್ಲಿ ನಾವು ಮಡಿಕೇರಿ ಬಸ್ ನಿಲ್ದಾಣ ನಾವು ನೋಡ್ತೀವಿ. ಒಳಗಡೆ ಹೋಗ್ಬೋದಾ? ಹೋಗೋಕ್ಕಾಗಲ್ವಾ?
ಹೋಗೋಕ್ಕಾಗಲ್ಲ.
ಹಾಂ ಹಾಂ ಬಿಡಲ್ಲ, ಹೋಗಲ್ಲ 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 ಹೋಗಲ್ಲ.
ಇದು ಈಗ ಮಡಿಕೇರಿ ಬಸ್ ಸ್ಟ್ಯಾಂಡ್, ಇದು ಕೊಡಗು ಬಸ್ ಸ್ಟ್ಯಾಂಡ್ ಇಲ್ವಾ? ಇದು ಎರಡು ಒಂದೇ. Okay super, ಓಕೆಪ್ಪ, thank you. ನೋಡಿ, ನಮ್ಮ ದ್ವಿಚಕ್ರ ವಾಹನಕ್ಕೆ ಅವಕಾಶ ಇಲ್ಲ.
ಇಲ್ಲ ನೋಡ್ರಿ ಕೆಳಗಡೆ
ಕೆಳಕ್ಕೆ
ಡಿ ಸಿ ಆಫೀಸ್ಗೆ ಹೋಗಲ್ಲ.
ಹಾಂ ಡಿ ಸಿ ಆಫೀಸ್ ನೋಡ್ಬೇಕಲ್ವಾ? ಹಾಂ ಬಾ. ಸೊ ಕೊಡಗು ಮಡಿಕೇರಿ ಬಸ್ ನಿಲ್ದಾಣ ನೋಡಿದೆ, ಹಾಂ ಎರಡೂ ಇದೆ. ನಮ್ಮ ಗೃಹ ರಕ್ಷಕರು ಅವರ ಒಂದು ಕರ್ತವ್ಯದ ನಿಮಿತ್ತ ಸೊ ನಮ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ. ಓಕೆ, ನಾವು ಜಿಲ್ಲಾ ಕಚೇರಿ ನೋಡೋಣ ಬನ್ನಿ. ಇಲ್ಲಿ ಯಾವ ಥರ ಹಾಕಿದ್ದಾರೆ ಅಲ್ಲಿ ಬೋರ್ಡ್, ನಾಮಫಲಕವ. ಎಂತೆಂಥ ಥಿಂಕ್ ಮಾಡಿದೆ ಮರ ಅನ್ಬೇಡಿ.
ಲೆಫ್ಟು
ಲೆಫ್ಟಾ ಸ್ಟ್ರೈಟಾ? ಅಣ್ಣ ತುಂಬ ಲೇಟು. ಸ್ಟ್ರೈಟಾ?
ರೈಟ್
ಓ, ಇದೇನು ಇಂಥ ಜಾಗ ತಂದು ಹಾಕ್ಕೊಟ್ರ D C office?
D C office ಅಲ್ಲಿ ಕೆಳಗಡೆ ಹೋಗ್ಬೇಕು. ಇಲ್ಲೆಲ್ಲ ಒನ್ ವೇ
One way ಇನ್ನೂ ದೂರವಾ?
ಹೋಗ್ಬಿಟ್ಟು
ನೋಡ್ರಪ್ಪ, ಇದೆಲ್ಲ ಮಡಿಕೇರಿ ಕಣ್ರಪ್ಪ. ಎಲ್ಲ
ಅಲ್ಲಿ ಮ್ಯಾಕೆ.
ಕಂಚಿ ಕಾಮಾಕ್ಷಿ ಅಮ್ಮ ದೇವಾಲಯ. ಅಯ್ಯಪ್ಪ,
ರೈಟು.
ಸ್ಟ್ರೈಟಾ?
ಹಾಂ,
ಎಲ್ಲೆಲ್ಲಿ ಬಳಸ್ಕೊಬಂದ್ಬಿಟ್ಟೆ ಗುರು ನಾನು. ಹಾಂ, ಬಸ್ ಸ್ಟ್ಯಾಂಡ್ ಹೋಗಿ ಸುತ್ತಿ ನೋಡ್ಕೊಡ್ರಪ್ಪ ಮಡಿಕೇರಿ, ಕಣ್ ತುಂಬ್ಕೊಳ್ಳಿ, ಸಾಕತ್ತಾಗಿದೆ. ಎಲ್ಲಿ ನೋಡ್ರು ಹಂಚಿನ ಮನೆಗಳೇ ಹೆಚ್ಚಾಗಿ ಕಾಣಿಸ್ತವೆ ಇಲ್ಲಿ. ಹೋಟೆಲ್ ಕೂರ್ಗ್, ಜಾಫ್ರಾನ್ ಯಾವ ಕಡೆಪ್ಪ?
Straight straight.
ಅಲ್ಲ ಅಲ್ಲೇ ಇರ್ನಿಲ್ವನ ರೋಡ್ ಹಂಗೆ?
ಅದು ಒನ್ ವೇ.
ಹಾಂ,
ಈ ಕಡೆಯಿಂದ ಹೋಗಕ್ಕೆ ಮಾತ್ರ, ಆ ಕಡೆಯಿಂದ ಬರೋಕ್ಕಿಲ್ಲ.
ಒನ್ ವೇ ಬೇರೆ ಇದ್ದಲ್ಲಿ ತಾಕಪ್ಪ.
ಹ್ಞೂ, ಬ್ಯಾರಿಗೇಡ್ ಹಾಕೋರ ಮುಂದೆ.
ಎಲ್ಲ Madikeri. Smitha eye care centre, Chikkamagaluru ನೆನಪಾರ್ಥ ನಾನು ಒಂದು ಸನ್ ಗ್ಲಾಸ್ ತಗೊಂಡೆ. ಸೊ ಇಲ್ಲಿ ಈ ಒಂದು ಮಡಿಕೇರಿ ನೆನಪಾರ್ಥ ಏನಾದ್ರು ತಗೊಬಿಟ್ರೆ ಹೆಂಗೆ? ಮಡಿಕೇರಿ ನೆನಪಾರ್ಥ ಸ್ವಲ್ಪ ಬಜೆಟಲ್ಲಿ ಡಮ್ಮಿ ಪೀಸ್ ಆಗ್ಬಿಟ್ಟವನಿ. ಸದ್ಯಕ್ಕೆ ಆ ಥರ ಥಿಂಕಿಂಗ್ ಬೇಡ ಅನ್ಕೋತೀನಿ. ಗಾಳಿ ಗೂಡು ಎಲ್ಲ.
ಸ್ಟ್ರೈಟು ಸ್ಟ್ರೈಟು
ಅಯ್ಯೋ ಸ್ವಾಮಿ, ನೀ ಎಷ್ಟು ದೂರ ಇದ್ದ ಮರೆಯ?
Mandalpatti.
Kaluru, Somwarpet, ಅಬಿಪಾಲ್ಸು, ಓ ಮಂಡಲ್ಪಟ್ಟಿ, ಓ ಮಂಡಲ್ಪಟ್ಟಿ ರೋಡ್ ಬಂದ್ಬಿಟ್ಮಾ?
ಹ್ಞೂ,
ಮತ್ತೆ ಡಿ ಸಿ ಆಫೀಸ್ ಇಲ್ಲ ಇದಾ? ಓ ನೋಡಿ, ನಾವು ಮಂಡಲ್ಪಟ್ಟಿನೇ ಹೋಗ್ಬೇಕಾಗಿರೋದು. ನಮ್ಮ ಹುಡುಗ ಒಳ್ಳೆ ಟ್ಯಾಲೆಂಟ್ ಉಪಯೋಗಿಸಿ ಇಲ್ಲಿ ಕರ್ಕೊಂಬಂದವನೆ. ನೋಡಿ, ಜಿಲ್ಲಾ ಪೊಲೀಸ್ ಕಚೇರಿ ಏನು ಹಾಕಿದಾರೋ? ಮಡಿಕೇರಿ ಅಂತವೇ ಹಾಕವ್ರೆ.
ಕೊಡಗು ಜಿಲ್ಲೆ ಮಡಿಕೇರಿ.
ಇಲ್ಲಿ ಕೊಡಗು ಜಿಲ್ಲೆ ಹಾಕಿಲ್ವಲ್ಲ?
ಅಲ್ಲೇ ಕೆಳಗಡೆ ಹಾಕೋರ.
ಓ ಕೆಳಗಡೆ ಹಾಂ ನೋಡಿ, ಕೊಡಗು ಜಿಲ್ಲೆ ಮಡಿಕೇರಿ.
ಓ, ಅದೇನದು ಅಲ್ಲಿ ಕಾಣ್ತಾನೆ ಪಳ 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 ಕಸದ ಗುಡ್ಡಿಯಾ?
ಕಸ ಕಸ
ಅಯ್ಯಯ್ಯ, ಅಲ್ಲಿ ನೋಡಿ ಕಸ ಹೆಂಗ ಹಾಕವ್ರೆ.
ವೇಸ್ಟ್ ತಗೊಂಡೋಗೆಲ್ಲ ಹಾಕಿರೋದು.
ಥೂ ತಿರಿಕೆ.
ಇಲ್ಲ ಅಲ್ವಾ ರೋಡು ಮಂಡಲ್ಪಟ್ಟಿಗೆ ಆ ಕಡೆ ಹೋಗಿ ಹಂಗೆ ಹೋಗೋದು,
ಹೆಂಗೆ
ಆ ಕಡೆ ಹೋಗಿ ಹಂಗೆ ಹೋಗುತ್ತೆ.
ಅದ ಮಂಡಲ್ ಪಟ್ಟಿದು?
ಹ್ಞೂ
ಮತ್ತೆ ಇದ್ಯಾವ ರೋಡ್ ಇದು?
ಇದು ಇಲ್ಲಿ ಒಳಗಡೆ ಹೋಗೋದು.
ಡಿ ಸಿ ಆಫೀಸ್ ಎಲ್ಲಿರೋದು?
ಡಿ ಸಿ ಆಫೀಸ್ ಅದೇನೆ.
ಅದ್ಯಾ
ಹ್ಞೂ, ಅದೇ ಡಿ ಸಿ ಆಫೀಸು.
ಪೊಲೀಸ್ ಕಚೇರಿ ಅಂತ ಹಾಕೋರಲ್ಲ?
ಹ್ಞೂ, ಡಿಸ್ಟಿಕಲ್ಲಿ ಜಿಲ್ಲಾ ಪೊಲೀಸ್ ಕಚೇರಿ ಅಂತ ತಾನೇ ಹಾಕಿರೋದು.
ಓ ಸ್ವಾಮಿ, ಅದು ಎಸ್ ಪಿ ಆಫೀಸ್ ಕಣ ಸ್ವಾಮಿ, ಎಸ್ ಪಿ ಆಫೀಸ್ ಇದು.
ಹಾಂ, ಎಸ್ ಪಿ ಆಫೀಸಾ?
ಹಾ,
ಡಿ ಡಿಸ್ಟಿಕಲ್ಲಿ ಡಿಸ್ಟಿಕ್ ಪೊಲೀಸ್ ಅಂತ ಹೇಳಿದ್ರೆ ಡಿ ಸಿ ಆಫೀಸ್ ಅದು.
ಡಿಸ್ಟ್ರಿಕ್ಟ್ ಪೊಲೀಸ್ ಅಲ್ಲ ಕಣಲ್ಲ, ಡಿ ಸಿ ಆಫೀಸ್ ಜಿಲ್ಲಾಧಿಕಾರಿಯವರ ಕಚೇರಿ ಅಂತ ಇರಬೇಕು.
ಹ್ಞೂ, ಜಿಲ್ಲಾ ಪೊಲೀಸ್ ಕಚೇರಿ ಅಂತಲೇ ಇರೋದು ಅಲ್ಲಿ.
ಪೊಲೀಸ್ ಪೊಲೀಸ್ ಬರ್ಬಾರ್ದ ಕಣ,
ಹ್ಞೂ, ಎರಡು ಒಂದೇ ಅದು.
ಜಿಲ್ಲೆ. ಅಯ್ಯೋ ಅಣ್ಣ, ನನ್ನ ಕೇಳಪ್ಪ, ಇಲ್ಲಿ ನೋಡಲಿ, ಜಿಲ್ಲಾ ಪೊಲೀಸ್ ಕಚೇರಿ ಇದು, ಎಸ್ ಪಿ ಆಫೀಸ್ ಇದು, ಅರ್ಥ ಆಯ್ತಾ?
ಹ್ಞೂ.
ಡಿ ಸಿ ಆಫೀಸ್ ಅಂದ್ರೆ ಜಿಲ್ಲಾಧಿಕಾರಿಯವರ ಕಚೇರಿ, ಇದು ಪೊಲೀಸ್ ಕಚೇರಿ ಇದು. ಹಾಂ ಬಿಡಿ, ಇರ್ಲಿ, ಪರವಾಗಿಲ್ಲ, ಸಾಕಿದೆ. ನೋಡ್ಕೊಳ್ರಪ್ಪ, ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀವಿ. ಸೊ ನಾನು ಡಿ ಸಿ ಆಫೀಸ್ಗೆ ಹೋಗೋಣ ಅಂದೆ, ನಮ್ಮ ಹುಡುಗ ಎಸ್ ಪಿ ಆಫೀಸ್ ಕರ್ಕೊ ಬಂದಿದ್ದಾರೆ. ಜಿಲ್ಲಾ ಪೊಲೀಸ್ ಕಚೇರಿ ನೋಡ್ಕೊಳ್ಳಿ, ಡಿಸ್ಟ್ರಿಕ್ಟ್ ಪೊಲೀಸ್ ಆಫೀಸು. ಇಲ್ಲಿಗೆ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಮಡಿಕೆ.